ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಸ್ವರ್ಣಗೌರಿ ವ್ರತ ಇನ್ನೇನು ಬರ್ತಾ ಇದೆ ಹತ್ತಿರ. ಈ ಸ್ವರ್ಣಗೌರಿ ವ್ರತಕ್ಕೆ ಬೇಕಾಗುವಂತಹ ಗೆಜ್ಜೆ ವಸ್ತ್ರ, ಅದನ್ನು ಎಷ್ಟು ಎಳೆ ಮಾಡ್ಕೋಬೇಕು, ಹೇಗೆ ಮಾಡಬೇಕು ಮತ್ತು ಏನನ್ನು ಹಚ್ಚಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ನೋಡ್ರಿ. ಪ್ರಮುಖ ಅಂತಲೇ ಹೇಳ್ಬೋದು ಇದು ಗೆಜ್ಜೆ ವಸ್ತ್ರ ಗೌರಿ ದೇವಿಗೆ. ಈ ಒಂದು ಗೆಜ್ಜೆ ವಸ್ತ್ರವನ್ನು ಎಷ್ಟು ಎಳೆ ಮಾಡಿಕೊಂಡು ನಾವು ಏರಿಸ್ಬೇಕು ಮತ್ತು ಯಾವ ಥರ ಬಿಡಿಸ್ಕೊಂಡು ಮಾಡಬೇಕಂತ ಹತ್ತಿಯನ್ನು ಈ ಥರ ಹತ್ತಿ ತಗೊಂಡು ಮಾಡುವಂಥದ್ದನ್ನು ತೋರಿಸ್ತೀನಿ ನೋಡಿರಿ. ಯಾವ ಥರ ಅಂತ ನೀವು ನೋಡ್ಕೊಳ್ರಿ. ಈ ಥರ ಎರಡು ಭಾಗವನ್ನು ಮಾಡ್ಕೊಳ್ರಿ. ಇದು ಹತ್ತಿ ಕ್ಲೀನಾಗಿರೋ ಹತ್ತಿ ಅಂಗಡಿಯಲ್ಲಿ ಸಿಗುತ್ತೆ. ಈ ಥರ ಇದನ್ನು ಮಾಡ್ಕೋಬೇಕು, ನಾನು ತೋರಿಸ್ತಾ ಇದ್ದೀನಲ್ಲ ಆ ಥರ. ಮತ್ತು ಇದಕ್ಕೆ ಹಸಿ ಹಾಲನ್ನು ತಗೋಬೇಕು. ಹಸಿ ಹಾಲನ್ನು ತೊಗೊಂಡು ಮಾಡುವಂಥದ್ದು ನೋಡಿರಿ. ಈ ಥರ ಮೊದಲು ಸ್ವಲ್ಪ ಕೈಯಿಂದ ಹೊಸ್ಕೋಬೇಕು ಹತ್ತಿನ. ಭಾಳ ವಿಶೇಷ ಅಂತಲೇ ಹೇಳ್ಬೋದು ನೋಡಿರಿ ಸ್ವರ್ಣಗೌರಿಗೆ ಈ ಮತ್ತು ಗೆಜ್ಜೆ ವಸ್ತ್ರವನ್ನು ಏರಿಸುವಂಥದ್ದು ನೋಡಿರಿ ಕಂಪಲ್ಸರಿ. ಮತ್ತು ಕೆಲವ್ರಿಗೆ ಗೊತ್ತಿರಲ್ಲ, ಮತ್ತು ಕೆಲವರು ಫಸ್ಟ್ ಟೈಮ್ ಮಾಡ್ತಾ ಇರ್ತಾರೆ, ಮತ್ತು ಇನ್ನು ಮದುವೆ ಆಗದಿರೋರು ಕೂಡ ಮಾಡ್ಬೋದು ನೋಡಿರಿ. ಈ ಒಂದು ಗೌರಿ ವ್ರತವನ್ನು ಶ್ರೇಷ್ಠ ಅಂತಲೇ ಹೇಳ್ಬೋದು. ಗೌರಿ ವ್ರತದ ದಾರವನ್ನು ಆಗಲೇ ನಾನು ವಿಡಿಯೋದಲ್ಲಿ ಯಾವ ಥರ ಮಾಡಬೇಕು ಅನ್ನೋದನ್ನು ಹಾಕಿದ್ದೀನಿ. ಈಗ ಗೆಜ್ಜೆ ವಸ್ತ್ರವನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ಹತ್ತಿಯನ್ನು ತೊಗೊಂಡು ರೆಡಿ ಸಿಗುತ್ತೆ ಇದು ಅಂಗಡೀಲಿ, ಕ್ಲೀನಾಗಿರೋ ಹತ್ತಿನ ಗ್ರಂಥಿಗೆ ಅಂಗಡಿಯೊಳಗೆ ಸಿಗುತ್ತೆ ನೋಡಿರಿ. ಈ ಥರ ಕೈಯಿಂದ ಹೊಸ್ಕೋಬೇಕು ಇದನ್ನು. ಈ ಥರ ಹೊಸ್ಕೊಳ್ಳೋದ್ರಿಂದ ಗೆಜ್ಜೆ ವಸ್ತ್ರ ನೀಟಾಗಿ ಚಂದಾಗ ಗೆಜ್ಜೆಗಳು ಬರ್ತಾವೆ ನೋಡಿರಿ. ಈ ಥರ ಮಾಡಿಕೊಂಡು ಶುರು ಮಾಡಬೇಕು. ನೀವು ಎಷ್ಟು ಮಾಡ್ಕೊತ ಮಾಡ್ಕೊತನ ಅದು ಅಷ್ಟೂ ಹಿಂಗನ ಮಾಡ್ಕೋಬೇಕು, ಅಂದ್ರನ ಚೆನ್ನಾಗಿ ಬರ್ತಾವೆ ಗೆಜ್ಜೆ ವಸ್ತ್ರ. ಹಾಲನ್ನು ಇಟ್ಕೊಂಡಿರ್ತೀವಲ್ಲ, ಹಾಲನ್ನು ಯೂಸ್ ಮಾಡುವಂಥದ್ದು ಸ್ವಲ್ಪ ತೋರಿಸ್ತೀನಿ ನಾನೀಗ. ಮತ್ತು ಆಮೇಲೆ ಪೂರ್ತಿ ಎಳೆಯನ್ನು ಯಾವ್ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ಕೂಡ ತೋರಿಸ್ತೀನಿ ನೋಡಿರಿ. ನೀಟಾಗಿ ಅದನ್ನು ಹಿಡ್ಕೊಂಡು ಆಮೇಲೆ ಹಾಲನ್ನು ಅದ್ಕೊಂಡು ಕೈಗೆ ಗೆಜ್ಜೆ ವಸ್ತ್ರ ಮಾಡೋಕೆ ಶುರು ಮಾಡ್ಬೇಕು ನೋಡಿರಿ. ಮೊದಲು ತುದಿಗೆ ಸ್ವಲ್ಪ ಹಾಲನ್ನು ಹಚ್ಕೊಂಡು ಒಂಚೂರು ಅರಳಿಯನ್ನು ಈ ಥರ ಅರಳಿ ಅಂತ ಕರಿತೀವಿ, ನೀವೇನಂತೀರ ನೋಡಿರಿ. ಅದನ್ನು ಈ ಥರ ಮಧ್ಯೆ ಮಧ್ಯೆ ಒಂದೊಂದು ಬಟ್ಟಷ್ಟು ಬಿಟ್ಕೊಂಡು ಬಿಟ್ಕೊಂಡು ಹಿಂಗೆ ಎಳ್ಕೊಂಡು, ನೀವೇನಲ್ಲಿ ಎಳ್ದಿರ್ತೀರಲ್ಲ ಆ ಭಾಗ ಸ್ವಲ್ಪ ತೆಳುವಾಗಿರುತ್ತೆ, ಅಲ್ಲಿ ನೀವು ಸ್ವಲ್ಪ ಹಾಲು ಎದ್ಕೊಂಡು ಹೋಗ್ಬೇಕು. ಮತ್ತು ಆ ನಂತರ ಅದಕ್ಕೆ ಕಲರನ್ನು ಹಚ್ಚುವಂಥದ್ದು ನೋಡಿರಿ. ಕಲರ್ ಅಂದರೆ ಈ ಆಮೇಲೆ ಇದು ಮಾಡ್ತಾ ಮಾಡ್ತಾ ನಾನು ತೋರಿಸ್ತೀನಿ ನೋಡಿರಿ. ಕುಂಕುಮವನ್ನಾದರೂ ಹಚ್ಕೋಬೋದು, ಇಲ್ಲ ಅಂತಂದರೆ ಚಂದ್ರ ಅಂತ ಸಿಗುತ್ತೆ ಗ್ರಂಥಿ ಅಂಗಡಿಯೊಳಗೆ, ಅದನ್ನಾದರೂ ನೀವು ಹಚ್ಬೋದು ನೋಡಿರಿ. ಈ ಥರ ಗೆಜ್ಜೆ ವಸ್ತ್ರವನ್ನು ಮಾಡಿಕೊಂಡು ಹೋಗಬೇಕು ಮೊದಲು. ಜಾಸ್ತಿ ಬೇಕಾಗತ್ತೆ ಇದಕ್ಕೆ. ಆಮೇಲೆ ವಸ್ತ್ರಕ್ಕಂತಂದು ನೀವು ಬೇರೆ ಪೂಜೆಯಲ್ಲಿ ನಾವು ಗೆಜ್ಜೆ ಮಾಡಿಕೊಂಡು ಆನಂತರ ವಸ್ತ್ರಕ್ಕಂತ ಜಾಗ ಬಿಡ್ತೀವಲ್ಲ, ಆ ಥರ ಏನು ಮಾಡೋಂಥದ್ದಿಲ್ಲ, ಯಾಕಂದರೆ ಇದು ಜಾಸ್ತಿ ಬೇಕಾಗತ್ತೆ. ಈ ಥರ ಗೆಜ್ಜೆಗಳು ಬರ್ತಾವೆ ನೋಡಿರಿ. ಆ ನಂತರ ನೀವು ಮಧ್ಯದಲ್ಲಿ ಏನಪ್ಪ ಅಂತಂದ್ರೆ ಕುಂಕುಮವನ್ನಾದರೂ ಹಚ್ಕೊಳ್ರಿ, ಇಲ್ಲಾಂದರೆ ಹೇಳಿದ್ನೆಲ್ಲ ಚಂದ್ರ ಅಂತ ಕರೀತಾರೆ ಅಥವಾ ಸೇಂದೂರ ಅಂತ ಕರೀತಾರೆ, ಅದನ್ನಾದರೂ ಹಚ್ಬೋದು.
ಮತ್ತು ಒಂದು ವೇಳೆ ನೀವು ಮನೆಯಲ್ಲಿ ಇಲ್ಲಪ್ಪ ಅಂತಂದ್ರೆ, ಅದು ತಂದಿಲ್ಲ ಅಂದ್ರೆ ಅರ್ಶಿಣಕ್ಕೆ ಒಂಚೂರು ಸುಣ್ಣವನ್ನು ಮಿಕ್ಸ್ ಮಾಡಿದ್ರೆ ಅದು ಅದ ಕಲರ ಬರುತ್ತೆ. ಚಂದ್ರ ಅಂತ ಕರೀತಾರೆ ನೋಡಿರಿ. ನೋಡೋಕೆ ಸ್ವಲ್ಪ ಹಂಗೆ ಕಾಣುತ್ತೆ ಹಳದಿ ಕಲರ, ಆ ಥರ ಇರ್ತೈತಿ. ಅದನ್ನು ಸ್ವಲ್ಪ ಹಾಲು ಹಾಕಿ ಕಲಸಿ ಈ ಮಧ್ಯಕ್ಕೆ ಈ ಗೆಜ್ಜೆ ಮಾಡೀವಲ್ಲ ಅಲ್ಲಿ ಹಚ್ಕೋಬೇಕಾಗತ್ತೆ. ಈ ಥರ ಒಂದು ರೆಡಿಯನ್ನು ಮಾಡ್ಕೋಬೇಕು ನೋಡಿರಿ. ಇದು ರೆಡಿ ಆದಮೇಲೆ ಏನಪ್ಪ ಅಂತಂದ್ರೆ ಈ ಥರ ಗೆಜ್ಜೆಗಳು ಬರ್ತಾವೆ ನೋಡಿರಿ. ಎಲ್ಲ ಕಡೆನೂ ಅದನ್ನು ಕಲರ್ ಹಚ್ಕೊಂಡಿರ್ಬೇಕು. ಮಾಡ್ತಾ ಮಾಡ್ತಾ ಹಚ್ಕೊಂಡು ಹಚ್ಕೊಂಡು ಇಡ್ರಿ. ಆಮೇಲೆ ಅದನ್ನ ಸ್ವಲ್ಪ ಒಣಗಕ್ಕೆ ಬಿಡ್ಬೇಕಾಗತ್ತೆ. ಹಸಿದಿತ್ತಪ್ಪ ಅಂದ್ರೆ ಎಲ್ಲ ಕಡೆ ಅಂಟ್ಕೊಳ್ಳುತ್ತೆ. ಈ ಥರ ಎಳ್ಕೊಂಡು ಎಳ್ಕೊಂಡು ಇನ್ನೂ ಸ್ವಲ್ಪ ತೋರಿಸ್ತೀನಿ ನೋಡಿರಿ. ಯಾಕಂದ್ರೆ ಮಾಡಿ ಅಭ್ಯಾಸ ಇಲ್ಲಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಆದರೂ ಪರವಾಗಿಲ್ಲ ಮಾಡಿರಿ. ಮಾಡಿ ಮಾಡಿ ಅಭ್ಯಾಸ ಇದ್ದಾಗ ಸ್ವಲ್ಪ ಫಾಸ್ಟಾಗಿ ಆಗುತ್ತೆ. ನಾನು ಕೂಡ ನಿಧಾನಕ್ಕೆ ತೋರಿಸ್ತೀನಿ ನೋಡಿರಿ, ಗೊತ್ತಾಗಲಿ ಅಂತ. ಈ ಥರ ಗೆಜ್ಜೆ ವಸ್ತ್ರವನ್ನು ಮೊದಲು ರೆಡಿ ಮಾಡ್ಕೋಬೇಕು. ಇದು ಎಲ್ಲ ಪೂಜೆಗೂ ಅನ್ವಯ ಆಗುತ್ತೆ ಗೆಜ್ಜೆ ವಸ್ತ್ರ. ಆದರೆ ಎಳೆ ಮತ್ತು ಎಷ್ಟೆಷ್ಟು ತೊಗೋಬೇಕನ್ನೋದಷ್ಟೇ ಬೇರೆ ಇರ್ತೈತಿ. ಈ ಥರ ಮಾಡ್ಕೊಳ್ರಿ ಈಸಿಯಾಗಿ ನೋಡಿರಿ. ಅದನ್ನ ಇದು ಮಾಡಿಕೊಂಡು ಗೆಜ್ಜೆ ವಸ್ತ್ರವನ್ನು ರೆಡಿ ಮಾಡ್ಕೊಳ್ಳಿ. ಹಂಗೆ ನೋಡಿರಿ, ಸ್ವಲ್ಪ ಭಾಳ ಮಾಡ್ಕೋತ ಮಾಡ್ಕೋತ ಜಾಸ್ತಿನೇ ಬೇಕಾಗತ್ತೆ ಸ್ವರ್ಣಗೌರಿ ಗೆಜ್ಜೆ ವಸ್ತ್ರ. ಈಗ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ, ಇದನ್ನು ತೋರಿಸ್ತೀನಿ. ಈಗ ಹಿಡಿಯಿಂದ ನಾವು ಅದನ್ನು ಇದು ಮಾಡ್ಕೋಬೇಕು. ಎಷ್ಟು ಹಿಡಿ ತೊಗೋಬೇಕು ಅನ್ನೋದನ್ನು ಹೇಳ್ತೀನಿ ನೋಡಿರಿ ಗೌರಿಗೆ. ನೋಡಿರಿ, ಈ ಥರ ಹಿಡಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು. ಹದಿನಾರಕ್ಕೆ ಎಷ್ಟಾಗತ್ತೆ ನೋಡಿರಿ. ಅಲ್ಲಿಗೆ ನೀವೇನಪ್ಪ ಅಂತಂದ್ರೆ ಅದನ್ನು ಕಟ್ ಮಾಡಿಕೊಂಡು, ಅಥವಾ ಇಲ್ಲ ಅಂದ್ರೆ ಹಂಗೆ ಮಾಡಿ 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 ಹಂಗೆ ಇಟ್ಟು ಆ ನಂತರ ನೀವು ಅದು ಒಂದು ಹದಿನಾರು ಏನು ಮಾಡ್ಕೊಂಡಿರ್ತೀರಲ್ಲ ಅದೇ ಸೈಜ ಉಳ್ಕಿದ ಎಲ್ಲವನ್ನು ಅದಕ್ಕೆ ಜೋಡಿಸ್ಕೊಂತ ಹೋಗ್ಬೇಕು. ಇದು ಹದಿನಾರು ಅಲ್ಲಿಗೆ ಆತಲ್ಲ. ಈ ಥರ ಮತ್ತು ಅದ್ರ ಜೊತೆಗೆ ಇನ್ನೊಂದು ಏಳು ಸೇರಿಸ್ಕೋಬೇಕು. ಹದಿನಾರು ಹಿಡಿ ಇರಬೇಕಿದು. ಮತ್ತು ಹದಿನಾರು ಎಳೆ, ಈ ಥರ ಹದಿನಾರು ಹಿಡಿದು ಹದಿನಾರು ಎಳೆನ ಗೆಜ್ಜೆ ವಸ್ತ್ರ ಮಾಡ್ಕೋಬೇಕು. ಒಂದು ಸ್ವಲ್ಪ ಟೈಮ್ ಆಗುತ್ತೆ. ನೀವು ಇನ್ನೂ ಟೈಮ್ ಐತೆ ನೋಡಿರಿ, ಈಗಿಂದ ಮಾಡ್ಕೊತ ಮಾಡಿ ಇಟ್ರಪ್ಪ ಅಂದ್ರೆ ಅಲ್ಲಿಗೆ ಬರ್ತೈತಿ. ಮತ್ತು ಅದನ್ನು ಆರಕ್ಕೆ ಇಡ್ಬೇಕು ಮಾಡಿ, ಅಂದ್ರೆ ಅದು ಸರಿ ಹೋಗುತ್ತೆ. ಮಾಡಿ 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 ಹಂಗೆ ಕಂಟಿನ್ಯೂ ನೋಡಿರಿ. ನಾನು ಈ ಥರ ಪೇಪರಿಗೆ ಹಾಕಿ ಆರ್ಸಕ್ಕೆ ಇಟ್ಟೀನಿ. ಆರಿತ್ರಪ್ಪ ಅಂದ್ರೆ ಚಲೋತ್ನಾಗ ಆಕೈತಿ. ಆ ನಂತರ ಅವನ್ನ ಜೋಡಿಸ್ಕೋಬೇಕು, ಗೆಜ್ಜೆ ವಸ್ತ್ರಗಳನ್ನೆಲ್ಲ ಜೋಡಿಸ್ಕೋಬೇಕು. ಈಗ ಎರಡು ವಸ್ತ್ರಗಳನ್ನು ಈ ಥರ ಮಾಡಿ ಇಟ್ಕೋಬೇಕು. ನಾನು ಮೊದಲ ಒಂದು ವಿಡಿಯೋದೊಳಗೆ ಹೇಳಿದ್ದು ನೋಡಿರಿ, ರೌಂಡಾಗ ಇನ್ನೂ ಸ್ವಲ್ಪ ಹತ್ತಿ ಜಾಸ್ತಿ ತೊಗೊಂಡು ಇದನ್ನು ಕೂಡ ಕಲರ್ ಹಚ್ಬೇಕು. ಇದಕ್ಕೂ ನಾನೀಗ ಸದ್ಯಕ್ಕೆ ತೋರಿಸ್ತಾ ಇರೋದ್ರಿಂದ ಹಂಗೆ ಇಟ್ಟು ನೋಡಿರಿ. ಆ ನಂತರ ಈಗ ನಾವೇನು ಅದನ್ನು ಆ್ಯಡ್ ಮಾಡ್ಕೊತೀವಲ್ಲ ಎಳೆಗಳನ್ನು, ಹದಿನಾರು ಎಳೆಗಳನ್ನು, ಅದಕ್ಕೆ ಅದನ್ನು ಹಚ್ಬೇಕು ಆ ವಸ್ತ್ರಕ್ಕೆ. ಈಗ ಒಂದೊಂದು ಎಳೆಗಳನ್ನು ನೀವು ಆ್ಯಡ್ ಮಾಡ್ಕೊತ ಹೋಗ್ರಿ. ಮತ್ತು ನೋಡಿರಿ ಎಷ್ಟು ಗೆಜ್ಜೆ ಆಕ್ಕವ ಅಂತಂದ್ರೆ ಆದಷ್ಟು ಹದಿನಾರು ಹಿಡಿಗೆ ಒಂದು ಮೂವತ್ತೆರಡು ಮೂವತ್ತ್ಮೂರು ಗೆಜ್ಜೆಗಳು ಆಕ್ಕವ. ಇಲ್ಲ ಅಂದ್ರೆ ನೀವು ಸುಮ್ಮನೆ ಹಿಡಿ ಲೆಕ್ಕಕ್ಕಾದ್ರೆ ಮಾಡಿರಿ. ಒಂದು ಮೂವತ್ತ್ಮೂರು ಗೆಜ್ಜೆ ಆದಮೇಲೆ ಒಂದು ಹದಿನಾರು ಹಿಡಿ ಆಗುತ್ತೆ. ನೀವು ಎಷ್ಟು ಸೈಜ್ ಮಾಡ್ತೀರ ಅನ್ನೋದ್ರ ಮೇಲೇನೂ ಡಿಪೆಂಡ್ ಇರ್ತೈತಿ.
ಹದಿನಾರು ಹಿಡಿ ಮತ್ತು ಹದಿನಾರು ಎಳೆಯನ್ನು ಮಾಡ್ಕೋಬೇಕು. ಚಂದ್ರ ಅಥವಾ ಸಿಂಧೂರ ಅಂತ ಕರೀತಾರೆ, ಅದನ್ನಾದರೂ ಹಚ್ಚಿರಿ. ಇಲ್ಲಪ್ಪ ಅಂದ್ರೆ ನಾರ್ಮಲ್ ಕುಂಕುಮವನ್ನು ಹಚ್ಚಿ ಮಾಡಿರಿ, ನಡೀತದೆ. ದೇವಿಗೆ ಹಾಕುವಂಥದ್ದು ನೋಡಿರಿ. ಈ ಥರ ನಾನು ಒಂದು ಪ್ಲೇಟ್ ಒಳಗೆ ಇಟ್ಕೊಂಡಿನಿ. ಭಾಳ ಜಾಸ್ತಿ ಆಕ್ಕೈತಿ ಇದು, ಆಮೇಲೆ ದಪ್ಪನೂ ಆಕ್ಕೈತಿ. ನೋಡಿ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ನಾನು ಏನು ಕಲ್ಲು ಇಟ್ಟಿದ್ದೀನಿ ನೋಡಿರಿ, ಇದು ನಾನು ಆದಷ್ಟು ಎಲ್ಲ ಪೂಜೆಗನ್ನು ಬಳಸುವಂಥದ್ದು. ಹೀಗಾಗಿ ಅದ್ರ ಮೇಲೇ ಮಾಡ್ತೀನಿ ಜಾಸ್ತಿ. ಮತ್ತು ಮೈ ಮೇಲೆ ಅದು ಹಾಕ್ಕೊಂಡು ಅದು ಮಾಡೋದಷ್ಟು ಚಲೋ ಅಲ್ಲ ಅಂತಂದು. ಮತ್ತು ಇಲ್ಲಿ ರಂಗೋಲಿ ಅದು ಇದು ಹಾಕ್ತಿರ್ತೀನಿ ನಾನು, ಹಾಗಾಗಿ ಇದ್ರ ಮೇಲೇ ಇಲ್ಲಿ ಮಾಡ ಮಾಡಿ ತೋರ್ಸಕತ್ತೀನಿ ನೋಡಿರಿ. ನಾನೀಗ ಹದಿನಾರು ಎಳೆ ಮಾಡಿಕೊಂಡು ಅದು ಸ್ವಲ್ಪ ಒಣಗೈತೆ ನೋಡಿರಿ, ಪೇಪರ್ಗೆಲ್ಲ ಹಾಕಿದ್ನಲ್ಲ. ಆ ನಂತರ ನೋಡಿರಿ ಇದನ್ನು ಒಂದೊಂದು ಕೂಡಿಸ್ಕೊಂಡು ಹೋಗ್ಬೇಕೀಗ. ಹದಿನಾರು, ಒಂದು ಎರಡು ಮೂರು ನಾಲ್ಕು ಐದು ಆರು ಅಂತಂದು ಅಷ್ಟೂ ಕೂಡಿಸ್ಕೊಂತ ಹೋಗ್ಬೇಕು. ಅದು ಜಾಸ್ತಿ ಆಗುತ್ತೆ, ಒಂದು ಸ್ವಲ್ಪ ದಪ್ಪ ಅನ್ನಿಸ್ತೈತಿ. ಮಾಡಿ ಅದಕ್ಕೆಲ್ಲ ನಾನು ಕುಂಕುಮವನ್ನು ಹಚ್ಚಿ ಇಟ್ಟು ನೋಡಿರಿ. ಎರಡು ವಸ್ತ್ರಗಳನ್ನು ಕೂಡ ಮಾಡ್ಕೊಂಡೀನಿ, ಹತ್ತಿ ಎರಡು. ಈ ಥರ ನೋಡಿರಿ ಎಳೆನ ಕೂಡಿಸ್ಕೊಂಡು ಹೋಗ್ಬೇಕು, ಹದಿನಾರು ಎಣಿಸ್ಕೋಬೇಕು. ಈಗ ನೀವು ಹದಿನಾರು ಮಾಡಿರಲ್ಲ, ಹಸಿದಿದ್ದಾಗಾದ್ರೆ ಅಂಟ್ಕೋತೈತಿ, ಒಂಚೂರು ಆರಿದ್ರೆ ಚಲೋ. ಈ ಥರ ಕೂಡಿಸ್ಕೊಂಡು ಹದಿನಾರು ಮಾಡ್ಕೋಬೇಕು ನೋಡಿರಿ. ಆ ನಂತರ ಅದು ಒಂಥರ ದಪ್ಪ ಮಾಲೆ ಆದಂಗೆ ಆಗುತ್ತೆ, ಅದನ್ನು ಹಾಕುವಂಥದ್ದು ಗೌರಿ ದೇವಿಗೆ. ಇದು ಒಟ್ಟು ಹದಿನಾರು ಎಳೆನ ಆಗಬೇಕು. ಮತ್ತು ಈ ಹತ್ತಿ ಎಲ್ಲ ಕಡೆ ಸಿಗುತ್ತೆ ನೋಡಿರಿ, ಆದಷ್ಟು ಮನೆಯೊಳಗೆ ಪ್ರಯತ್ನ ಮಾಡಿರಿ ನೀವು ಕೂಡ. ನೋಡಿರಿ ಇಷ್ಟು ದಪ್ಪ ಐತಿ. ಈಗ ಹದಿನಾರು ಎಳೆ ಕೂಡ್ಸಿ ನಾನು. ಈ ಹೇಳಿದ್ನೆಲ್ಲ ನಾನು ಈ ಕಲ್ಲು ಹೆಚ್ಚಾಗಿ ಎಲ್ಲದ ದೇವ್ರ ಇದಕ್ಕನ ಬಳಸ್ತೀನಿ ಅಂತ, ಹಾಗಾಗಿ ಅದ್ರ ಮೇಲೆ ಮಾಡಕತ್ತೀನಿ. ಮತ್ತು ಕೆಳಗೊಂದು ಪೇಪರ್ ಹಾಕಿ ಅದ್ರ ಮೇಲೆ ಇಟ್ಟರೆ ಅದು ಭಾಳ ಉದ್ದ ಕಾಣ್ಸಕತ್ತು, ಹಂಗೆ ತೋರಿಸಿ ನೋಡಿರಿ. ಆಮೇಲೆ ಈ ಪ್ಲೇಟ್ನಾಗ ಇಟ್ಟು ತೋರಿಸ್ತೀನಿ. ಇಷ್ಟು ದಪ್ಪ ಆಗೈತಿ ಮತ್ತು ಉದ್ದಾನೂ ಆಗೈತಿ. ಈಗೇನು ತುದಿ ಇರ್ತಾವಲ್ಲ ಎರಡೂ ಕಡೆ, ಆ ವಸ್ತ್ರಗಳನ್ನು ಅಲ್ಲಿ ಹಚ್ಬೇಕು. ನೀವು ಸೈಜ್ ನೋಡಿಕೊಂಡು ನೀವು ತೆಳುವಾಗಿ ಮಾಡಿದ್ರು ಗೆಜ್ಜೆ ಅಂತಂದ್ರೆ ಒಂಚೂರು ತೆಳ್ಳು ಕಡಿಮೆ ಬರ್ತೈತಿ, ಇಲ್ಲ ದಪ್ಪ ಮಾಡಿದರೆ ಇಷ್ಟು ಥರ ಆಗತ್ತೆ ನೋಡಿರಿ. ಆ ತುದಿ ಏನಿರ್ತಾವಲ್ಲ ಆ ಗೆಜ್ಜೆಗೆ ಅಂಟಿಸ್ಬೇಕು. ಆಮೇಲೆ ಅಲ್ಲಿ ಎರಡು ಕಡೆ ಒಂದೊಂದು ಬರ್ತಾವೆ ವಸ್ತ್ರ, ಆ ಥರ ಮಾಡ್ಕೋಬೇಕು ನೋಡಿರಿ. ಇಷ್ಟು ಉದ್ದ ಆಗೈತಿ, ಉದ್ದ ಭಾಳ ಆಗೈತಿ ಮತ್ತು ದಪ್ಪನೂ ಐತೆ ನೋಡಿರಿ ಗೆಜ್ಜೆ ವಸ್ತ್ರ. ಈ ಥರ ಗೌರಿ ದೇವಿಗೆ ಏರಿಸುವಂಥ ಗೆಜ್ಜೆ ವಸ್ತ್ರ ನೋಡಿರಿ. ಮತ್ತು ಈ ಗೆಜ್ಜೆ ವಸ್ತ್ರದ ಮಾಹಿತಿ ವಿಡಿಯೋನ ಹೇಳಿದ್ದೀನಿ ನೋಡಿರಿ. ಈ ಥರ ಪೇಪರ್ ಮೇಲೆ ಇಟ್ಟು ತೋರ್ಸಾತೀನಿ, ಉದ್ದಾಗೈತಿ, ಪೂರ್ತಿ ತೋರಿಸ್ತೀನಿ ಒಂದು ಸಲ ನೋಡಿರಿ. ಈ ಥರ ಇಡಬೇಕು. ಮೊದಲನ ರೆಡಿ ಮಾಡಿ ಇಟ್ಕೊಂಡ್ರೆ ಚಲೋ, ಇಂಥವೆಲ್ಲ ಅವಾಗ ಮಾಡೋದಂದ್ರೆ ಆಗಂಗಿಲ್ಲ, ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಒಂದು ಸ್ವಲ್ಪ. ಹಾಗಾಗಿ ನೋಡಿರಿ ಯಾವ ಥರ ಬಂದೈತಿ ಗೆಜ್ಜೆ ವಸ್ತ್ರ, ಇಷ್ಟು ದೊಡ್ಡದಾಗೈತಿ. ಪೇಪರ್ ಮೇಲೆ ಇಟ್ಟು ನೋಡಿರಿ ಸ್ವಲ್ಪ.
ಇಷ್ಟು ದಪ್ಪ ಮತ್ತು ಉದ್ದ ಐತೆ ನೋಡ್ರಿ ಗೆಜ್ಜೆ ವಸ್ತ್ರ. ಮತ್ತು ಹದಿನಾರು ಎಳೆ ಬರ್ತಾವಲ್ಲ, ಹಾಗಾಗಿ ಆರಿಸಿ ಆರಿಸಿ ಇಟ್ರಪ್ಪ ಅಂದ್ರೆ ಸ್ವಲ್ಪ ಈಸಿ ಆಗುತ್ತೆ ನೋಡಿರಿ ಫ್ರೆಂಡ್ಸ್. ಈ ಒಂದು ಗೆಜ್ಜೆ ವಸ್ತ್ರದ ಮಾಹಿತಿ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಹೀಗೆ ಗೌರಿ ಗಣೇಶ ಚತುರ್ಥಿಯ ಒಂದಷ್ಟು ಮಾಹಿತಿಗಳು ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನೋಡಿರಿ. ಈ ಗೆಜ್ಜೆ ವಸ್ತ್ರದ ಮಾಹಿತಿ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಪೂರ್ತಿ ಡೀಟೇಲ್ಸು ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಏನಾದರೂ ಇದ್ದರೆ ಕಮೆಂಟ್ ಹಾಕಿರಿ. ಈ ಥರ ರೌಂಡಾಗಿ ಸುತ್ತಿ ಇಟ್ಕೊಂಡ್ರೆ ಆಯಿತು ನೋಡಿರಿ. ಯಾವ ಥರ ಆಗೈತೆ ಅಂತ ಹೇಳ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.